ನಮಸ್ಕಾರ. ನಮ್ಮ ಇಂದಿನ ವಿಷಯ ಬೇಹುಗಾರಿಕೆ ಭೂ ಬಿಕ್ಕಳಿಕೆಯನ್ನು ಪತ್ತೆ ಹಚ್ಚಿದಾಗ. ಎರಡನೇ ಜಾಗತಿಕ ಯುದ್ಧ ಆದ ನಂತರ ಜಗತ್ತು ಸೋವಿಯತ್ ರಷ್ಯಾ ಮತ್ತು ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ಎರಡು ಬಣಗಳಲ್ಲಿ ಒಡೆದೋಗುತ್ತೆ. ಅಮೆರಿಕವನ್ನು ಬೆಂಬಲಿಸುವ ನ್ಯಾಟೋ ಅಸ್ತಿತ್ವಕ್ಕೆ ಬರುತ್ತೆ. ಮುಂದೆ ಅಂದಾಜು 5 ದಶಕಗಳ ಕಾಲ ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಸೋವಿಯತ್ ರಷ್ಯಾಗಳ ನಡುವೆ ವೈಜ್ಞಾನಿಕ ಮತ್ತು ತಾಂತ್ರಿಕ ರಂಗಗಳಲ್ಲಿ ಭಾರಿ ಪೈಪೋಟಿಗಳು ನಡೀತವೆ. ಇದು ಶೀತಲ ಸಮರದ ಕಾಲವೂ ಹೌದು. ಎರಡನೇ ಜಾಗತಿಕ ಯುದ್ಧದ ಕೊನೆಯ ಹಂತದಲ್ಲಿ ಅಮೆರಿಕ ಮತ್ತು ಸೋವಿಯತ್ ಎರಡೂ ದೇಶಗಳು ತಮ್ಮ ವಶಕ್ಕೆ ಸಿಕ್ಕ ಜರ್ಮನಿಯಲ್ಲಿದ್ದ ರಾಕೆಟ್ ಇಂಜಿನಿಯರು ಮತ್ತು ವಿಜ್ಞಾನಿಗಳನ್ನ ತಮ್ಮ ದೇಶಗಳಿಗೆ ಕರೆದೊಯ್ದಿರ್ತಾರೆ. ಇವರ ನೆರವಿನಿಂದ ರಾಕೆಟ್ ತಂತ್ರಜ್ಞಾನವನ್ನು ಇನ್ನೂ ಉತ್ತಮಗೊಳಿಸಿ ತಾಂತ್ರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಮೇಲುಗೈ ಸಾಧಿಸಬೇಕನ್ನೋ ಹಠ ಈ ಎರಡು ದೇಶಗಳಿಗೆ ಉಂಟಾಗಿರ್ತದೆ. 1956ರಲ್ಲಿ ಸೋವಿಯತ್ ರಷ್ಯಾ ಅಮೆರಿಕವನ್ನು ತಲುಪಬಲ್ಲ ದೂರಗಾಮಿ ಯುದ್ಧ ವಿಮಾನಗಳನ್ನು ನಿರ್ಮಾಣ ಮಾಡುತ್ತೆ. ಮುಂದಿನ ವರ್ಷನೇ ಅಂದರೆ 1957ರಲ್ಲಿ ಅಮೆರಿಕವನ್ನು ತಲುಪಬಲ್ಲ ಖಂಡಾಂತರ ಕ್ಷಿಪಣಿಗಳನ್ನು ಅಂದರೆ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ಸ್ನ ನಿರ್ಮಾಣ ಮಾಡೋದ್ರಲ್ಲೂ ಕೂಡ ಸೋವಿಯತ್ ರಷ್ಯಾ ಮುಂದಡಿ ಇಡುತ್ತೆ. ಇವೆಲ್ಲವುಗಳಿಗಿಂತಲೂ ಮಿಗಿಲಾಗಿ 1958ರಲ್ಲಿ ಮೊಟ್ಟ ಮೊದಲ ಕೃತಕ ಉಪಗ್ರಹ ಸ್ಪುಟ್ನಿಕ್ 1 ರಷ್ಯಾ ದೇಶ ಅಂತರಿಕ್ಷ ಕಕ್ಷೆಗೆ ಸೇರಿಸುತ್ತೆ. ಇದು ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ಆಡಳಿತದ ಮೇಲೆ ಭಾರಿ ಒತ್ತಡವನ್ನು ಹೇರ್ತೊಡಗುತ್ತೆ. ಅಮೆರಿಕದ ಜನ ಯಾವ ಕ್ಷಣದಲ್ಲಾದರೂ ಕೂಡ ರಷ್ಯಾದವರು ತಮ್ಮನ್ನು ತಲುಪಿ ಹಣಿಯಬಲ್ಲರು, ತಮ್ಮ ಮೇಲೆ ದಾಳಿ ಮಾಡಬಲ್ಲರು ಅನ್ನುವ ನಂಬಿಕೆಯನ್ನು ಹೊಂದಿ ಭಯಭೀತರಾಗ್ತಾರೆ. ಅಮೆರಿಕ ಸಂಯುಕ್ತ ಸಂಸ್ಥಾನ ಈ ಶೀತಲ ಸಮರ ಕಾಲದಲ್ಲಿ ತಂತ್ರಜ್ಞಾನದಲ್ಲಿ ರಷ್ಯಾಕ್ಕಿಂತಲೂ ಬಹಳ ಹಿಂದುಳಿದಿದೆ ಅನ್ನುವ ಕಳವಳ ಸಾರ್ವತ್ರಿಕವಾಗಿ ಜನರಲ್ಲಿ ಮೂಡುತ್ತೆ. ಅಮೆರಿಕ ಸಂಯುಕ್ತ ಸಂಸ್ಥಾನಗಳು ಮತ್ತು ನ್ಯಾಟೋ ರಷ್ಯಾದಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೊಳ್ಳುವ ಭಾರಿ ಒತ್ತಡಕ್ಕೆ ಒಳಗಾಗ್ತವೆ. ಇದರ ಪರಿಣಾಮವಾಗಿ ಅಮೆರಿಕ ಬಹಳ ಎತ್ತರದಲ್ಲಿ ಹಾರಬಲ್ಲ U-2 ಬೇಹುಗಾರಿಕೆ ವಿಮಾನಗಳನ್ನ ನಿರ್ಮಾಣ ಮಾಡಿ ಇವುಗಳನ್ನ ಸೋವಿಯತ್ ರಷ್ಯಾದ ಮೇಲೆ ಕಳಿಸುತ್ತೆ. ಸೋವಿಯತ್ ರಷ್ಯಾ ಇದನ್ನ ಹೊಡೆದುರುಳಿಸುತ್ತೆ. ಈ ರಷ್ಯಾ ಈ ವಿಮಾನವನ್ನ ಹೊಡೆದು ಉರುಳಿಸೋದ್ರಲ್ಲಿ ತನ್ನದೇನು ಪಾತ್ರ ಇಲ್ಲ ಅಂತ ವಾದ ಮಾಡುತ್ತೆ. ತನ್ನ ಪಾತ್ರವನ್ನು ಅಲ್ಲಗಳಿತ ಗ್ರೋಮೈಕೋ 6 ಗಂಟೆಗಳ ಕಾಲ ಸುದೀರ್ಘ ಭಾಷಣವನ್ನು ಕೂಡ ಮಾಡಿರ್ತಾರೆ. ಇದಾದ ನಂತರ ಅಮೆರಿಕ ಸಂಯುಕ್ತ ಸಂಸ್ಥಾನ ರಷ್ಯಾದ ಮೇಲೆ ಬೇರೆ ರೀತಿಯ ಬೇಹುಗಾರಿಕೆಯನ್ನು ನಡೆಸುವ ಇನ್ನೊಂದು ಯೋಜನೆಯನ್ನು ಸಿದ್ಧಪಡಿಸಿಕೊಳ್ಳುತ್ತೆ. ಸ್ಪುಟ್ನಿಕ್ 1 ಕೃತಕ ಉಪಗ್ರಹ ಅಂತರಿಕ್ಷ ಸೇರಿದ ಒಂದೇ ತಿಂಗಳಲ್ಲಿ ಅಮೆರಿಕದ ಅಧ್ಯಕ್ಷ ಅಮೆರಿಕದ ವಿಮಾನದ ದಳ ಮತ್ತು ಅಮೆರಿಕದ ಬೇಹುಗಾರಿಕೆ ಇಲಾಖೆ CIAಗೆ ಗುಪ್ತವಾಗಿ ಸೋವಿಯತ್ ಕ್ಷಿಪಣಿಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸುವಂತೆ ಆದೇಶವನ್ನು ಮಾಡ್ತಾರೆ. ಇದರ ಪರಿಣಾಮವಾಗಿ ಕೊರೋನಾ ಹೆಸರಿನ ಒಂದು ಗುಪ್ತ ಯೋಜನೆ ಪ್ರಾರಂಭ ಆಗುತ್ತೆ. ಅಂತರಿಕ್ಷದ ಕೆಲಸಗಳಿಗಾಗಿ, ಸಂಶೋಧನೆಗಳಿಗಾಗಿ ಅಮೆರಿಕದಲ್ಲಿ ಯಾವುದೇ ನಿರ್ದಿಷ್ಟ ಸಂಸ್ಥೆ ಕೂಡ ಇರಲ್ಲ. ಸ್ಪುಟ್ನಿಕ್ 1 ಹಾರಿಸಿದ ಒಂದು ವರ್ಷದ ನಂತರ 1958 ಅಕ್ಟೋಬರ್ 6ರಂದು ಅಮೆರಿಕ ಈಗ ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿರುವ ನಾಸಾ ಸಂಸ್ಥೆಯನ್ನು ಹುಟ್ಟಾಕುತ್ತೆ. ಈ ವೇಳೆಗಾಗಲೇ ಸೋವಿಯತ್ ರಷ್ಯಾ ಒಂದು ನಾಯಿಯನ್ನ ಕೃತಕ ಉಪಗ್ರಹದ ಮೂಲಕ ಭೂ ಕಕ್ಷೆಯಲ್ಲಿ ಸುತ್ತುವಂಗೆ ಮಾಡಿರುತ್ತೆ. ಇದೇ ಸಮಯದಲ್ಲಿ ಅಂತರಿಕ್ಷಕ್ಕೆ ರಾಕೆಟ್ ಕಳಿಸಿದ್ದ ಅಮೆರಿಕದ ವ್ಯಾನ್ಗಾರ್ಡ್ ಯೋಜನೆ ವಿಫಲ ಆಗಿರುತ್ತೆ. ಇದು ಅಂತರಿಕ್ಷದ ಪೈಪೋಟಿನಲ್ಲಿ ಅಮೆರಿಕ ಹಿಂದುಳಿಯಂಗೆ ಮಾಡಿರುತ್ತೆ. ಅಮೆರಿಕದ ಮುಜುಗರವನ್ನ ಇದರಿಂದಾಗಿ ಅಮೆರಿಕ ದೇಶ ಬಹಳ ಮುಜುಗರವನ್ನು ಅನುಭವಿಸುತ್ತೆ. ಇದಾದ ನಂತರ ಅಮೆರಿಕ ಸರ್ಕಾರ ಭಾರಿ ಪ್ರಮಾಣದ ಹಣವನ್ನು ಬೇಹುಗಾರಿಕೆಯ ಕೃತಕ ಉಪಗ್ರಹ ನಿರ್ಮಾಣ ಮಾಡೋದಕ್ಕೆ ಒದಗಿಸುತ್ತೆ. ಇದನ್ನ ಸಾರ್ವಜನಿಕರಿಗೆ ಡಿಸ್ಕವರಿ ಹೆಸರಿನ ವೈಜ್ಞಾನಿಕ ಸಂಶೋಧನೆಗಳ ಉಪಗ್ರಹ ಅಂತ ಸುದ್ದಿಯನ್ನ ಹಬ್ಬಿಸಿ ಮೂಲ ಕಾರಣವನ್ನ ಮರೆಮಾಚಲಾಗುತ್ತೆ. ಕೊರೋನಾ ಯೋಜನೆಯ ಅಂಗವಾಗಿ ವಿಜ್ಞಾನಿಗಳಿಗೆ ಅಂತರಿಕ್ಷದಲ್ಲಿ ಕೆಲಸ ಮಾಡಬಲ್ಲ ಕ್ಯಾಮೆರಾವನ್ನ ತಯಾರು ಮಾಡುವ ಸವಾಲು ಎದುರಾಗಿರುತ್ತೆ. 1950ರ ದಶಕದಲ್ಲಿ ಅಂತರಿಕ್ಷದ ಫೋಟೋಗಳನ್ನು ತೆಗೆದು ಬಹಳ ಸುಲಭವಾದ ಕೆಲಸ ಆಗಿರೋದಿಲ್ಲ, ಬಹಳ ಕಠಿಣವಾದ ಕೆಲಸ ಆಗಿರುತ್ತೆ. ಕೃತಕ ಉಪಗ್ರಹದಲ್ಲಿ ಬಳಕೆಯಾಗುವ ಕ್ಯಾಮೆರಾಗಳು ಸಾಮಾನ್ಯವಾಗಿ ವಿಶಾಲ ಪ್ರದೇಶದ ಚಿತ್ರಗಳನ್ನ ತೆಗೆದುಕೊಳ್ತಾ ಇರ್ತವೆ. ನಿರ್ದಿಷ್ಟ ಜಾಗದ ಹೆಚ್ಚು ಸ್ಫುಟವಾದ ಚಿತ್ರ ತೆಗಿಬೇಕಂದ್ರೆ ಕ್ಯಾಮೆರಾ ಕಣ್ಣನ್ನು ಆ ದಿಕ್ಕಿನ ಮೇಲೆ ಕೇಂದ್ರೀಕರಿಸಬೇಕು. ಅದಕ್ಕಾಗಿ ಕ್ಯಾಮೆರಾವನ್ನು ತಿರುಗಿಸುವ ಅವಶ್ಯಕತೆ ಉಂಟಾಗುತ್ತೆ. ಹಾಗೆ ಕ್ಯಾಮೆರಾವನ್ನು ತಿರುಗಿಸಿದಾಗ ಕೃತಕ ಉಪಗ್ರಹ ತನ್ನ ಕಕ್ಷೆಯನ್ನ ಬಿಟ್ಟು ಹೊರಕ್ಕೆ ಜಾರತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇರ್ತವೆ. ಇದಲ್ಲದೆ ಅಂತರಿಕ್ಷದಲ್ಲಿರುವ ವಿಕಿರಣವನ್ನು ತಾಳಿಕೊಳ್ಳುವ ಹೊಸದಾದ ಪಾಲಿಯೆಸ್ಟರ್ ಫೋಟೋ ಫಿಲ್ಮ್ಗಳನ್ನ ಮಾಡೋ ಸವಾಲು ಕೂಡ ಅಮೆರಿಕಕ್ಕೆ ಎದುರಾಗಿರುತ್ತೆ. ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಂಡ ನಂತರ ಕೃತಕ ಉಪಗ್ರಹದ ಕ್ಯಾಮೆರಾದಿಂದ ತೆಗೆದ ಫೋಟೋಗಳನ್ನ ಹೇಗೆ ಮರಳಿ ನೆಲಕ್ಕೆ ಪಡೆಯಬೇಕು ಅನ್ನುವ ಸವಾಲು ಕೂಡ ಎದುರಾಗುತ್ತೆ. ಉಪಗ್ರಹ ತೆಗೆದ ಫಿಲ್ಮ್ ರೋಲ್ಗಳನ್ನ ಡಬ್ಬಿಯಲ್ಲಿಟ್ಟು ಅದನ್ನು ಪ್ಯಾರಾಶೂಟ್ ಮೂಲಕ ಕೆಳಗಿಳಿಸಿ, ಪ್ಯಾರಾಶೂಟ್ ನೆಲ ಅಥವಾ ಸಮುದ್ರಕ್ಕೆ ಬೀಳೋ ಮೊದಲೇ ವಿಮಾನದಲ್ಲಿ ಹಾರಿ ಪ್ಯಾರಾಶೂಟ್ನ ಕೊಕ್ಕೆ ಮೂಲಕ ಹಿಡಿದು ಫೋಟೋಗಳನ್ನ ಪಡಿಬೇಕು ಅನ್ನುವ ಯೋಜನೆಯನ್ನು ಕೂಡ ರೂಪಿಸುತ್ತೆ. ಫೋಟೋ ಫಿಲ್ಮ್ಗಳನ್ನ ಅಂತರಿಕ್ಷದಲ್ಲಿ ಹಿಡಿಯಕ್ಕೆ ಹೋದಾಗ 13 ಪ್ರಯತ್ನಗಳು ವಿಫಲ ಆಗ್ತವೆ. ವೆನಿಜುವೆಲಾದ ರೈತರಿಗೆ ನೆಲಕ್ಕೆ ಬಿದ್ದ ಈ ಫೋಟೋಗಳು ದಕ್ಕಿರ್ತವೆ. ಅಮೆರಿಕದ ಬೇಹುಗಾರಿಕೆ ಸಂಸ್ಥೆ CIA ತಾನು ಫೋಟೋ ತೆಗೆಯುವ ಅಂತರಿಕ್ಷದಿಂದ ಫೋಟೋ ತೆಗೆಯುವ ಯೋಜನೆ ಯಶಸ್ವಿಯಾಗಿದೆ ಅಂತೇಳಿ ಭಾವಿಸಿಕೊಂಡಿರುತ್ತೆ. 18 ಆಗಸ್ಟ್ 1961ರಂದು ಅಮೆರಿಕ ದೇಶ ಅಂತರಿಕ್ಷಕ್ಕೆ ಒಂದು ವಸ್ತುವನ್ನು ಕಳಿಸಿ ಅದನ್ನು ನೆಲದ ಮೇಲೆ ಹಿಂದಕ್ಕೆ ಪಡೆದ ಮೊದಲ ದೇಶ ಅನ್ನುವ ಕೀರ್ತಿಗೆ ಭಾಜನ ಆಗುತ್ತೆ. ಇದಾದ 5 ದಿನಗಳಲ್ಲಿ ರಷ್ಯಾ ಕೂಡ ಇಂತಹದೇ ಸಾಹಸದಲ್ಲಿ ಯಶಸ್ವಿಯಾಗುತ್ತೆ. ಈ ಎಲ್ಲ ಚಟುವಟಿಕೆಗಳು ವೈಜ್ಞಾನಿಕ ಸಂಶೋಧನೆ ಮುಸುಕಿನಲ್ಲಿ ರಹಸ್ಯವಾಗಿ ನಡೀತಾ ಇರ್ತವೆ. ಅಂತರಿಕ್ಷಕ್ಕೆ ಮನುಷ್ಯರನ್ನು ಕಳಿಸುವ ಯತ್ನವಾಗಿ ನಡೀತಾ ಇರುವ ವೈಜ್ಞಾನಿಕ ಸಂಶೋಧನೆಗಳು ಇರುವಂತ ಅಮೆರಿಕ ದೇಶ ಸಾರ್ವಜನಿಕರಿಗೆ ಮತ್ತು ಜಗತ್ತಿಗೆ ತಿಳಿಸ್ತಾ ಇರುತ್ತೆ. ಡಿಸ್ಕವರಿ 3 ರಾಕೆಟ್ನಲ್ಲಿ ಇಲಿಗಳನ್ನು ಅಂತರಿಕ್ಷಕ್ಕೆ ಕಳಿಸಿ ಜೀವಂತವಾಗಿ ಅವುಗಳನ್ನ ಹಿಂದಕ್ಕೆ ಕರೆಸಿಕೊಳ್ಳೋದ್ರಲ್ಲಿ ಅಮೆರಿಕ ಯಶಸ್ವಿಯಾಗುತ್ತೆ. ಆದರೆ ಅದರ ಹಿಂದಿನ ಉದ್ದೇಶ ರಷ್ಯಾದ ಮೇಲೆ ಕಣ್ಣಿಡೋದೇ ಆಗಿರುತ್ತೆ. 1965ರ ವೇಳೆಗೆ ಅಮೆರಿಕ ಸೋವಿಯತ್ ದೇಶ ಹೊಂದಿರುವ ಎಲ್ಲ ಬಗೆಯ ಅಣ್ವಸ್ತ್ರಗಳನ್ನು, ಅವುಗಳು ಇರುವ ನೆಲೆಗಳನ್ನು ತಿಳಿದುಕೊಳ್ಳೋದ್ರಲ್ಲಿ ಯಶಸ್ವಿಯಾಗುತ್ತೆ. ಬೇಹುಗಾರಿಕೆ ಕಾರ್ಯಕ್ರಮದ ಅಂಗವಾಗಿ ಅಮೆರಿಕ ಅಂತರಿಕ್ಷದಿಂದ 167 ಫೋಟೋ ಫಿಲ್ಮ್ಗಳ ಡಬ್ಬಿಯನ್ನು ಭೂಮಿಗೆ ಹಿಂದಕ್ಕೆ ಪಡೆದಿರುತ್ತೆ. ಈ ಫೋಟೋಗಳಲ್ಲಿ 800 ದಶಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣದ ಭೂಮಿಯ ಚಿತ್ರಗಳಿರ್ತವೆ.
ಸೋವಿಯತ್ ದೇಶ ರಾಜಕೀಯ ಮತ್ತು ಆರ್ಥಿಕ ತಳಮಳಗಳ ಒಳಗಾಗಿ ಮಿಖಾಯಿಲ್ ಗೋರ್ಬಚೇವ್ ಅಧ್ಯಕ್ಷರಾದ ನಂತರ 1991ರಲ್ಲಿ ಹಲವು ದೇಶಗಳಾಗಿ ಒಡೆದೋಗುತ್ತೆ. ಇದರಿಂದ ಕಳೆದ 5 ದಶಕಗಳಿಂದ ಸಾಗಿದ್ದ ಶೀತಲ ಸಮರ ಇದ್ದಕ್ಕಿದ್ದಂತೆ ಕೊನೆಗೊಳ್ಳುತ್ತೆ. ಶೀತಲ ಸಮರ ಕೊನೆಗೊಂಡ ನಂತರ ಟೆನಿಸಿ ರಾಜ್ಯದ ಸೆನೆಟರ್ ಆಗಿದ್ದಂಥ ಆಲ್ಗೋರು CIAಗೆ ಪತ್ರವೊಂದನ್ನು ಬರೆದು ಬೇಹುಗಾರಿಕೆ ಅಂಗವಾಗಿ ತೆಗೆದ ಫೋಟೋಗಳನ್ನ ಭೂಮಿಯ ಪರಿಸರ ವಾತಾವರಣ ಬದಲಾವಣೆ ಅಧ್ಯಯನಕ್ಕೆ ಒದಗಿಸಬೇಕಂತ ಕೇಳ್ಕೊಳ್ತಾನೆ. ಇದರ ಪರಿಣಾಮವಾಗಿ 1992 ಅಕ್ಟೋಬರ್ನಲ್ಲಿ CIA ಲಿಂಡಾಜೆಲ್ ಹೆಸರಿನ ಕೃತಕ ಉಪಗ್ರಹ ಬಿಂಬಗಳ ಪರಿಣಿತರನ್ನು ನೇಮಿಸಿ ಎಂತಹ ಫೋಟೋಗಳನ್ನ ಬಿಡುಗಡೆ ಮಾಡ್ಬೋದು ಅಂತ ಕೇಳ್ಕೊಳ್ಳುತ್ತೆ. ಅತ್ಯಂತ ನಿಖರವಾದ ಫೋಟೋಗಳಿಗೆ ಬದಲಾಗಿ 1 ಮೀಟರ್ನಷ್ಟು ವಿಯೋಜನೆ ಹೊಂದಿರುವ, ಅಂದರೆ ರೆಸಲ್ಯೂಷನ್ ಹೊಂದಿರುವ ಸ್ಪಷ್ಟ ಚಿತ್ರಗಳನ್ನ ಬಿಡುಗಡೆ ಮಾಡೋದಕ್ಕೆ ಶಿಫಾರಸನ್ನ ಮಾಡಲಾಗುತ್ತೆ. ಇಂತಹ ಫೋಟೋಗಳ ಅಧ್ಯಯನ ಮಾಡೋದಕ್ಕಾಗಿ ಮೀಡಿಯಾ ಪ್ರೋಗ್ರಾಮನ್ನು ರಚಿಸಲಾಗುತ್ತೆ, ರೂಪಿಸಲಾಗುತ್ತೆ. ಈ ಮೀಡಿಯಾ ಕಾರ್ಯಕ್ರಮದಲ್ಲಿ ಅಮೆರಿಕದ ಭೂವಿಜ್ಞಾನಿಗಳು, ಕಡಲ ತಜ್ಞರು, ಹವಾಮಾನ ತಜ್ಞರು, ಪರಿಸರ ತಜ್ಞರು ಸೇರಿದಂತೆ ಎಲ್ಲ ರಂಗಗಳಲ್ಲಿ ಪರಿಣಿತಿ ಹೊಂದಿದ್ದಂಥವರು ನಿಯೋಜನೆ ಆಗಿರ್ತಾರೆ. ಭೂಮಿಯ ವಾತಾವರಣ ಪರಿಸರ ಹೇಗೆ ಬದಲಾಗ್ತಿದೆ ಅಂತ ತಿಳಿಬೇಕಂತ ಹೇಳಿದ್ರೆ ಹಿಂದೆ ತೆಗೆದ ಫೋಟೋಗಳನ್ನ ಈಗಿರುವ ಸ್ಥಿತಿ ಜೊತೆಗೆ ಹೋಲಿಸಬೇಕು. ಹಾಗೆ ಹೋಲಿಸ್ಬೇಕಂತ ಹೇಳಿದ್ರೆ ರಷ್ಯಾದ ನೆರವು ಬೇಕು. ಯಾಕಂದ್ರೆ ಅಮೆರಿಕ ತೆಗೆದ ಫೋಟೋಗಳಿಂದ ಆರ್ಕ್ಟಿಕ್ ಸಮುದ್ರದ ಪ್ರದೇಶ ಕರಗಿ ಹೆಚ್ಚು ಉಪ್ಪಿನಂಶವನ್ನು ಹೊಂದಿದೆ ಅಂತ ತಿಳಿದು ಬಂದಿರುತ್ತೆ. ಇದಲ್ಲದೆ ಅರಾಲ್ ಕಡಲು 50 ವರ್ಷಗಳಲ್ಲಿ ಅರ್ಧದಷ್ಟು ಕುಗ್ಗಿರೋದು ಕೂಡ ತಿಳಿದು ಬಂದಿರುತ್ತೆ. ಈ ಪ್ರದೇಶಗಳಿಗೆ ರಷ್ಯಾ ಕಳೆದ 5 ದಶಕಗಳಿಂದ ತನ್ನ ವಿಜ್ಞಾನಿಗಳನ್ನ ಹೆಚ್ಚಿನ ಅಧ್ಯಯನಕ್ಕಾಗಿ ಕಳಿಸಿ ಸಾಕಷ್ಟು ಮಾಹಿತಿಯನ್ನ ಸಂಗ್ರಹಿಸಿರುತ್ತೆ. ರಷ್ಯಾ ದೇಶದ ಬಳಿ ಆರ್ಕ್ಟಿಕ್ ಸಾಗರ ಕುರಿತಾಗಿ ಅಪಾರ ಪ್ರಮಾಣದ ದತ್ತಾಂಶ ಇರುತ್ತೆ. ಅಮೆರಿಕ ರಷ್ಯಾ ದೇಶಗಳ ಒಪ್ಪಂದದಂತೆ ಈ ದತ್ತಾಂಶಗಳನ್ನ ವಿನಿಮಯ ಮಾಡ್ಕೊಳ್ಳಲಾಗುತ್ತೆ. ಇದರಿಂದ ಆರ್ಕ್ಟಿಕ್ ಪ್ರದೇಶದಲ್ಲಿ ಹಿಮ 28 ವರ್ಷಗಳಲ್ಲಿ ಅರ್ಧದಷ್ಟು ದಪ್ಪದಲ್ಲಿ ಇಳಿಕೆಯಾಗಿರೋದು ಗೊತ್ತಾಗುತ್ತೆ. ವಿಸ್ತೃತ ಅಧ್ಯಯನವನ್ನು ಮುಗಿಸಿ 2001ರಲ್ಲಿ ಮೀಡಿಯಾ ಯೋಜನೆಯನ್ನ ಕೊನೆಗೊಳಿಸಲಾಗುತ್ತೆ. ಬರಾಕ್ ಒಬಾಮಾ ಅಧ್ಯಕ್ಷರಾದ ನಂತರ 2010ರಲ್ಲಿ ಕೆಲಕಾಲ ಈ ಯೋಜನೆ ಸ್ವಲ್ಪ ಜೀವನ ತಳೆಯುತ್ತೆ. ಆದರೆ ಅಂತಿಮವಾಗಿ ಅದು 2005ರಲ್ಲಿ ಕೊನೆ ಉಸಿರನ್ನ ಎಳೆಯುತ್ತೆ. ಹೀಗೆ ಶೀತಲ ಸಮರ ಕಾಲದಲ್ಲಿ ರಷ್ಯಾ ಮತ್ತು ಅಮೆರಿಕ ಸಂಸ್ಥಾನಗಳ ನಡುವೆ ನಡೆದ ಪೈಪೋಟಿ ಅಂಗವಾಗಿ ನಡೆಸಿದ ಬೇಹುಗಾರಿಕೆಯ ಪರಿಣಾಮದಿಂದ ಮುಂದಿನ ದಿನಗಳಲ್ಲಿ ಭೂಮಿಯ ಮೇಲಿನ ವಾತಾವರಣ ಪರಿಸರ ಹೇಗೆ ಬದಲಾಗ್ತಾ ಇದೆ ಅನ್ನುವ ಆಶ್ಚರ್ಯಕರ ಮತ್ತು ಸೋಜಿಗದ ಸಂಗತಿಗಳನ್ನು, ಹಾಗೆಯೇ ಭೂಮಿಯ ಪರಿಸರವನ್ನು ರಕ್ಷಣೆ ಮಾಡೋಕ್ಕೆ ನಾವು ಮುಂದೆ ಏನು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವ ಚಿಂತನೆಯನ್ನು ಮೂಡಿಸೋದಕ್ಕೆ ಕಾರಣ ಆಗುತ್ತೆ. ಇತಿಹಾಸದಲ್ಲಿ ಜರುಗಿ ಹೋದ ಇಂತಹ ರಾಜಕೀಯ, ಆರ್ಥಿಕ ಮತ್ತು ಮಾನವನ ಮೇಲೆ ಪರಿಣಾಮ ಬೀರುವ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.